ಇವನಾರವ ಇವನಾರವ ಅಂದೆನಿಸಿದಯ್ಯ, ನಿಮ್ಮ ಮನೆ ಮಗನಂದೆನಿಸಿದಯ್ಯ ಕೂಡಲ ಸಂಗಮ ದೇವ. ನಾನು ರವೀಂದ್ರ ರಂಗಪ್ಪ ತಳವಾರ, ಬಾಗಲಕೋಟೆ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ನಿರ್ವಾಹಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ನನ್ನ ಟ್ರಾಫಿಕ್ ಕುರಿತು ಕಲ್ಯಾಣ ರಾಜ್ಯ ಪರಿಕಲ್ಪನೆ ಎಂಬ ವಿಷಯವಾಗಿ ಮಾತಾಡ್ತಾ ಇದ್ದೇನೆ. ಈ ಕಲ್ಯಾಣ ರಾಜ್ಯ ಪರಿಕಲ್ಪನೆ, ಈ ಓದು ಅಭಿಯಾನ, ಸಂವಿಧಾನ ಓದು ಅಭಿಯಾನ, ನಮ್ಗೆ ಈಗ ಆಧಾರ್ ಕಾರ್ಡ್ ಹೆಂಗೆ ಜಾಸ್ತಿ ಬರ್ತಾ ಇದಾವ ಹಂಗೆ ನಮಗೊಂದು ಏನೋ ವಾಟ್ಸಪ್ ಫೇಸ್ಬುಕ್ ಅಲ್ಲಿ ಬಂತು, ಏನೋ ಒಂದು ನಮ್ಗೆ ಅವಕಾಶ ಸಿಕ್ಕೈತೆ, ಸದುಪಯೋಗ ಮಾಡ್ಕೋಬೇಕಂತೇಳಿ ನಾನು ಇಲ್ಲಿ ಬಂದಿದ್ದೇನೆ. ನಾನು ನಿಮ್ಮಂತೆ ಎಲ್ಲರೂ ನಾನಷ್ಟು ಓದ್ದವಲ್ಲ, ಆದ್ರೂ ಕೂಡ ಅನುಭವವೇ ನನಗೆ ಒಂದು ಮಾತಾಡಲಿಕ್ಕೆ ಅವಕಾಶ ಸಿಕ್ಕಿದೆ ಅಂತೆ. ಆಮೇಲೆ ನಮ್ಮ ನಾಗಮೋಹನ್ ನಾಗಮೋಹನ್ ದಾಸ ನಾನು ಎಲ್ಲೆಲ್ಲೂ ಹೆಸರು ಕೇಳ್ತಾ ಇದ್ದೆ, ನೋಡ್ತಾ ಇದ್ದೆ. ಬಟ್ ಇವತ್ತು ಅವ್ರ ಎದುರುಗಡೆನೆ ಸಿಕ್ಕಿದ್ದಾರಂದ್ರೆ ಮತ್ತೊಮ್ಮೆ ನಮಗೆ ಬಾಬಾ ಸಾಹೇಬ್ರವರ ಶಕ್ತಿ ಮತ್ತು ಅವ್ರ ಯುಕ್ತಿ ಮತ್ತು ನಮಗೊಂದು ಮತ್ತೊಮ್ಮೆ ಅವಕಾಶ ಸಿಕ್ಕಿದೆ ಅಂತ ನಾನು ಹೇಳ್ತಾ ಇದ್ದೇನೆ. ಆಮೇಲೆ ನಮ್ಮ ಇವರು ಯಾರು ಸರ್ ಹೋದ್ರಲ್ಲಾಗಲೇ, ನಾಯಕ್ ಸರ್ ಅವರು, ಅನಂತ ನಾಯಕ್ ಸರ್ ಅವರು, ಅವರಿಗೂ ಕೂಡ ನಾನು ನಮ್ಮ ಬಾಗಲಕೋಟೆಯಲ್ಲಿ ಸಾಕಷ್ಟು ಬಾಬಾ ಸಾಹೇಬ್ ಜಯಂತಿಗೋಸ್ಕರ, ಆಮೇಲೆ ವಾಲ್ಮೀಕಿ ಜಯಂತಿಗೋಸ್ಕರ ನಾವು ಕಾರ್ಯಕ್ರಮಕ್ಕೆ ಕರೆಸಿದ್ದೀವಿ. ಆಮೇಲೆ ನ್ಯಾಯಮೂರ್ತಿ ಗೋಪಾಲ್ ಗೌಡ ಸರ್ ಅವರು ನಮ್ಮ ಅಲ್ಲಿ ಹಿರಿಯ ಮುಖಂಡರಿದ್ದಾರೆ, ಕೆ ಎಸ್ ಶರ್ಮಾಜಿ ಅಂತ ಅವರ ಕಾರ್ಯಕ್ರಮಕ್ಕೆ, ಬರ್ತ್ಡೇ ಕಾರ್ಯಕ್ರಮಕ್ಕೆ ಅಂತ ಬಂದು ಅವರಿಗೆ ಸುದೀರ್ಘವಾಗಿ ಒಂದು ಒಂದು ಗಂಟೆವರೆಗೆ ಅವ್ರ ಭಾಷಣ ಕೇಳಿದ್ದೆ. ಹಾಗಾಗಿ ನಾವು ಅವರ ಅನುಭವದ ಕುರಿತು ಮಾತಾಡಬೇಕಾಗಿದೆ. ನಾನು ಅಷ್ಟು ಒಂದು ಕಾನೂನು ಬಗ್ಗೆ ಆಗಲಿ ಅಥವಾ ಇನ್ನೊಂದು ಯಾವುದೋ ಟ್ರಾಫಿಕ್ ಬಗ್ಗೆ ಆಗಲಿ ಗೊತ್ತಿಲ್ಲ. ಹತ್ತೊಂಬತ್ತು ನೂರ ನಲವತ್ತ ಏಳರಲ್ಲಿ ಸ್ವಾತಂತ್ರ್ಯ ಬಂದಾಗ ನಮ್ಮ ರಾಜ್ಯ ನಾಯಕರ ಮುಂದೆ ಈ ದೇಶವನ್ನು ಯಾವ ರೀತಿ ಕಟ್ಟಬೇಕು, ಎಂಥ ಆಡಳಿತ ಅಳವಡಿಸ್ಕೊಳ್ಬೇಕು ಅನ್ನೋ ಪ್ರಶ್ನೆ ಮುಂದಾದಾಗ ಕಲ್ಯಾಣ ರಾಜ್ಯ ಕಲ್ಯಾಣ ರಾಜ್ಯ ಮಳೆಕೊಡೆ ಇತ್ತು, ಕಲ್ಯಾಣ ರಾಜ್ಯ ಪರಿಕಲ್ಪನೆ ಮಳೆಕೊಡೆ ಇತ್ತು. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎಂಬುದು ಅವರ ಧ್ಯೇಯವಾಗಿತ್ತು. ಏಕೆಂದರೆ ಆಗ ದೇಶದ ಶೇಕಡ ತೊಂಬತ್ತರಷ್ಟು ಜನ ವ್ಯವಸಾಯವನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇದ್ರು ಜೀವನ ಮಾಡ್ತಾ ಇದ್ರು ತೊಂಬತ್ತರಷ್ಟು ಜನ, ಅವ್ರಿಗೆ ಹತ್ತು ಪರ್ಸೆಂಟ್ ಜನ ಆ ಸಾಹುಕಾರ ಕೈ ಕೆಲಸ ಮಾಡುವಂತ ವ್ಯವಸ್ಥೆ ಇತ್ತು. ನೀನು ಅವ್ರಿಗೆ ಜೀತದಾಳ ಪದ್ಧತಿ ಇಟ್ಕೊಳ್ಳುವಂತ ಇತ್ತು. ಅವ್ರ ಕೈಯಾಗ ಒಂದು ನೂರ ಸಾವಿರ ಎಕರೆ ಜಮೀನು ಇರ್ತಾ ಇತ್ತು ಅವ್ರಿಗೆ. ಅಂತ ಇದ್ರೊಳಗ ವ್ಯವಸಾಯವನ್ನು ಜೀವನ ಮಾಡುವಂತ ಜನರೊಳಗ ಭೂಮಾಲೀಕರು, ಉದ್ಯಮಪತಿಗಳು, ಉದ್ಯೋಗಸ್ಥರಾಗಿದ್ರು. ಅಂತ ಆ ದೇಶ ಹತ್ತರಷ್ಟು ಜನ ತೊಂಬತ್ತರಷ್ಟು ಜಮೀನನ್ನು ತಮ್ಮ ಮಾಲೀಕತ್ವ ಇಟ್ಕೊಂಡಿದ್ದಾಗ ಸರ್ ಹೇಳಿದ್ರು, ಯಾರ ಜಮೀನು ನಮ್ಮ ಬ್ರದರ್ ಹೇಳಿದ್ರು, ಆ ರೀತಿ ಅಂತ ವ್ಯವಸ್ಥೆ ಇತ್ತು. ಅದಕ್ಕೆ ನನ್ನ ತಂದೆ ತಾಯಿ, ನಮ್ಮ ಅಜ್ಜ ಅಮ್ಮಂದ್ರು ಕೂಡ ಅವರು ಒಬ್ಬರು ದನಿಯರು, ದನಿಯರ್ ಇರ್ತೀವಿ ನಾವೆಲ್ಲ ಒಂದು ಇದ್ರೊಳಗೆ ಅವ್ರಿಗೆ ಅಲ್ಲಿ ಅಲ್ಲಿ ಕೆಲಸ ಮಾಡ್ತಿದ್ರು. ಇವತ್ತು ನಮ್ಮ ಅಪ್ಪರ, ನನ್ನ ತಂದೆಯವರಿಗೆ ಇಪ್ಪತ್ತು ಎಕರೆ ಭೂಮಿ ಬಂದಿದೆ. ಇಪ್ಪತ್ತು ಎಕರೆ ಅದು ಎದರಿಂದ ಬಂತಪ್ಪ ಅಂತಂದ್ರ ಇಂಥ ಘೋರ ಅಸಮಾಧಾನವನ್ನು ತೊಡೆದು ಹಾಕಿ ಸವಾಲುಗಳೊಂದು ಅಸ್ತಿತ್ವಕ್ಕೆ ಬಂದ ಸರ್ಕಾರದಾಗಿತ್ತು. ಅದಕ್ಕೆ ಮೊದಲ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನೇತೃತ್ವದಲ್ಲಿ ಆ ದೇಶಕ್ಕೆ ಒಂದು ಸಂವಿಧಾನ ರೂಪಿಸಲಾಯಿತು. ಆ ಮೊದಲು ಪ್ರಧಾನಿ ಜವಾಹರ್ಲಾಲ್ ನೆಹರು ನೇತೃತ್ವದಲ್ಲಿ ಪಂಚವಾರ್ಷಿಕ ಯೋಜನೆಗಳನ್ನ ಜಾರಿಗೆ ತರುವ ಮೂಲಕ ನೀರಾವರಿ ಯೋಜನೆಗಳನ್ನ, ಸಾರ್ವಜನಿಕ ಉದ್ಯಮಗಳನ್ನ, ಕಡ್ಡಾಯ ಶಿಕ್ಷಣ, ವಿಜ್ಞಾನ ಮತ್ತು ತಂತ್ರಜ್ಞಾನ ಅಭಿವೃದ್ಧಿ, ಸಾರಿಗೆ ಸಂವಹನ ವ್ಯವಸ್ಥೆ ಮುಂತಾದ ಜನಸಾಮಾನ್ಯರಿಗೆ ಮೂಲಭೂತ ಹಕ್ಕುಗಳು ಒದಗಿಸಲು ಇಂದಿರಾ ಗಾಂಧಿಯವರು ಭೂ ಸುಧಾರಣಾ ಕಾಯ್ದೆ ಅಂತ ಜಾರಿಗೆ ಕಾಯ್ದೆಯನ್ನು ತಗೊಂಬಂದ ಉಳುವವರನ್ನ ಒಡೆಯ ಅಂತ ಕೆಲಸ ಮಾಡುವಂತವರಿಗೆ ಜಮೀನು ಮಾಲೀಕರನ್ನಾಗಿ ಮಾಡಿದರು. ಇವತ್ತು ಅವ್ರು ಏನ್ ಮಾಡ್ಯಾರ ಅಂತ ಕೇಳುವಂತ ನನ್ನಂತ ನನ್ನ ಹಿಂದಿನ ಯುವಕರಿಗೆ, ನನ್ನಂತ ಯುವಕರಿಗೆ ಅದು ಪಾಠ ಆಗ್ಬೇಕು. ಇಂಥ ಓದು ಸಂವಿಧಾನ ಓದ್ರಿಂದಲೇ ಅವರಿಗೆ ಪಾಠ ಆಗ್ತದೆ. ಯಾಕಂದ್ರೆ ಅವರೇ ನನಗೆ ಭೂಮಿ ಇರಲಿಲ್ಲ, ನನ್ಗೆ ಆರ್ಥಿಕ ಸಹಾಯ ಇರಲಿಲ್ಲ ಅಂದ್ರೆ ಇವತ್ತು ಇಲ್ಲಿ ಮಾತಾಡ್ಲಿಕ್ಕೆ ಶಕ್ತಿನೂ ಇರ್ತಿದ್ದಿಲ್ಲ, ಇವತ್ತು ನಾವು ಇಲ್ಲಿ ಬರಕ್ಕೂ ಆಗ್ತಿರ್ಲಿಲ್ಲ. ಸಾರಿಗೆ, ಈ ಸಾರಿಗೆ ನಮ್ಗೊಂದು ವ್ಯವಸ್ಥೆ ಮಾಡಿಕೊಟ್ಟಿದೆ ಅಂತ ಇವತ್ತು ಲಕ್ಷ ಕೋಟಿ ಕೋಟಿ ಜನ ಸಾರಿಗೆಯನ್ನು ನಂಬ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಅವತ್ತು ಈ ಈ ಹಿಂದೆ ಬರೀ ಒಂದು ವರ್ಷದ ಹಿಂದೆ ನಾವು ಆ ಕೆಲಸ ಮಾಡ್ತಿರುವಾಗ ಖಾಸಗೀಕರಣ ಇವತ್ತು ಮುಳುಗುತ್ತಿರುವ ಹಡಗು ಅಂತೇಳಿ ಅಷ್ಟು ಘೋಷಣೆ ಮಾಡ್ತಾ ಇದ್ರು. ಇವತ್ತು ಅದೇ ಸಾರಿಗೆಯನ್ನ ಉಚಿತವಾಗಿ ನಮ್ಮ ರಾಜ್ಯದ ಜನದ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಇವತ್ತು ಇವತ್ತು ಆಧಾರ್ ಕಾರ್ಡ್ ಕೊಟ್ಟು ಇವತ್ತು ಅವರಿಗೆ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ಆಡಳಿತ ವ್ಯವಸ್ಥೆ ಮೆಚ್ಚಬೇಕಾ ಅಥವಾ ಹಿಂದೆ ಮುಳುಗುತ್ತಿರುವ ಹಣವಂತ ಅನ್ನುವಂಥ ವ್ಯವಸ್ಥೆಯನ್ನು ಮೆಚ್ಚಬೇಕಾಗಿದ್ದನ್ನ ನೀವೆಲ್ಲರೂ ಹಿರಿಯರಿದ್ರೆ ಅದನ್ನ ಮೆಚ್ಚಬೇಕಾದ ವಿಷಯ ಅದು. ಬಟ್ ಅದು ಅದರ ಎಷ್ಟು ಸತ್ಯ ಸತ್ಯ ಆದ್ರೆ ಅದರ ದುರುಪಯೋಗ ಆಗ್ತಾ ಇದೆ. ಉದ್ಯಮ ಶಿಕ್ಷಣಕ್ಕಾಗಿ ಕೊಟ್ಟಿದ್ರೆ ಒಂದು ಒಳ್ಳೇದಿತ್ತು. ಧರ್ಮಸ್ಥಳಕ್ಕೆ ಹೋಗ್ರಿ, ನೀವು ತವ್ರ ಮನೆಗೆ ಹೋಗ್ರಿ, ಇವೆಲ್ಲ ಅಂತ ಹೋಗುವಂತ ಅನಾವಶ್ಯಕ ಯೋಜನೆಗಳ ಇದರಿಂದ ಒಂದು ಸ್ವಲ್ಪ ಏನೋ ಮುಂಬರುವ ಇದಕ್ಕೋಸ್ಕರ ಒಂದು ಕುಂಠಿತ ಆಗ್ತದೆ. ಇವತ್ತ ಹಿಂದರ ಯಾರು ಆ ಮನಮೋಹನ್ ಸಿಂಗ್ ಅವರು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಯೋಜನೆ, ಖಾತ್ರಿ ಯೋಜನೆ ತಗೊಂಬಂದಾಗ ರೈತರಿಗೆ ಸಾಕಷ್ಟು ಅನುಕೂಲಗಳಾದವು. ಇವತ್ತು ಭೂಮಿ ಒಳಗೆ ಇವತ್ತು ನಮ್ಗೆ ಒಂದು ಓಟು ಕಟ್ಟಲಿಕ್ಕೆ, ಇವತ್ತು ನೀರು ನಿಂದ್ರಿಸಿ ಹೊಲ ನೀರಾವರಿ ಮಾಡ್ಲಿಕ್ಕೆ ಆ ಯೋಜನೆಗಳು ಸದುಪಯೋಗ ಅದ್ರ ಕೆಲಸ ಮಾಡಿ ಅಂತ ಅಂತಿರ್ಬೇಕು. ಬಸವಣ್ಣವ್ರ ಕಾಯಕವೇ ಕೈಲಾಸ ಅಂತ ಹೇಳಿದ್ರಲ್ಲ, ಆ ಕಾಯ ಕೆಲಸ ಮಾಡಿ ತುಂಬರು. ಇವತ್ತು ಪುಕ್ಕಟೆ ಯೋಜನೆ ಹೋಗಿ ಬರೋದಾದ್ರೆ ಏನಾಗ್ತಾ? ಇವತ್ತು ಗಿರ್ ನಮ್ಮ ಉತ್ತರ ಕನ್ನಡ ಭಾಷೆ ಹೋಗ್ಬೇಕಂದ್ರೆ ನಮ್ಮ ಜೋಳ ತಗೊಂಡು ಗಿರಣಿ ಹಾಕ್ಸ್ಕೊಂಡ್ ಬರ್ಲಿಕ್ಕೆ ನಮ್ಮ ಊರ ಸೀಟ್ ಸರಿ ಬರಂಗಿಲ್ಲ, ಅಲ್ಲಿ ಹೋಗ್ತೀವಿ ಹಾಕ್ಸ್ಕೊಂಡ್ ಬರ್ತೀವಿ ಅಂತ ಯೋಜನೆಗಳ ಆ ಯೋಜನೆ ದುರುಪಯೋಗ ಆಗ್ತದಲ್ಲ. ಇದನ್ನ ತಡೆಗಟ್ಟಕ್ಕೆ ನೀವು ನಮ್ಮಂತ ಹಿರಿಯರು ಏನಿದ್ದೀರಿ, ಅದಕ್ಕೆ ಸಾಧಕ ಬಾಧಕ ಸರ್ಕಾರಕ್ಕೆ ಒಂದು ಒಳ್ಳೆ ಸಂದೇಶ ಕೊಟ್ಟ ಮುಂದಿನ ಯುವ ಪೀಳಿಗೆಗಾಗಿ ಇವತ್ತು ಎಷ್ಟೋ ಖಾಸಗೀಕರಣ ನಮ್ಮನ್ನು ಹಿಡಿದಾಕ್ತಾ ಇದ್ದೇವೆ. ಇವತ್ತು ತಂಗಿ ಹೇಳಿದಾಗಲೇ ನೀಟಿಗಳು ಪಿ ಎಸ್ I ಯಾಕೆ ಆಕ್ರಮಣ ಆಗ್ತಾ ಇದೆ, ಯಾಕೆ ಆಗ್ತದೆ? ಕೇಳುವಂತವ್ರಿಲ್ಲ, ಕೇಳು ಕೇಳುವಂತ ಮನೆ ಪ್ರಶ್ನೆ ಮಾಡೋದ್ರ ಒಳಗೆ ಹಾಕ್ತಾರೆ. ನಾನು ಮಾತಾಡ್ತೀನಿ ಅಂತಂದ್ರೆ ಸಂವಿಧಾನ ಜಾಗೃತಿ ಅಭಿಮಾನ ಸಾಕಷ್ಟು ಹಳ್ಳಿ ಹಳ್ಳಿಗಳೇ ಅಂತ ಒಂದು ಸರ್ಕಾರನೇ ಯೋಜನೆ ಮಾಡಿತ್ತು. ಅದು ತುಂಬಾ ಅಭಿನಂದನೆ. ನಾವು ಎಷ್ಟು ಡ್ಯೂಟಿ ಬಿಟ್ಟು ಆಬ್ಸೆಂಟ್ ಆಗಿ ಆ ಯೋಜನೆ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇನೆ. ಸಂವಿಧಾನ ಜಾಗೃತಿ ಅಭಿಯಾನ ಮನೆ ಮನೆಗೆ ಮುಟ್ಟಿಸಿದ ಸರ್ಕಾರ. ಅವಾಗ ಇನ್ನೂ ಸ್ವಲ್ಪ ಇನ್ನೂ ಜಾಗೃತ ಆಗ್ಬೇಕು ಸಂವಿಧಾನದ ಬಗ್ಗೆ. ಅಲ್ಲಿ ಬಟ್ ಮಾಡ್ತಾರೆ ನಮ್ಗೆ, ಏ ಇವ್ರು ಅವ್ರ ಬಾಬಾ ಸಾಹೇಬ್ರು ಅವ್ರವ್ರ ಬಗ್ಗೆ ಅವ್ರು ಬರ್ತಾರಂತೆ. ಅದು ಇನ್ನೂ ಜಾಗೃತ ಆಗ್ಬೇಕು. ಉದ್ದೇಶಪೂರ್ವಕವಾಗಿ ಏನೋ ಹೇಳ್ತಾರೆ, ಅವ್ರ ಬುದ್ಧಿಮಟ್ಟ ಅಷ್ಟು ಇರ್ತದೆ, ಅವ್ರಿಗೆ ನಮ್ಮನ್ನು ಬೇರೆ ರೀತಿ ಕಾಣ್ತಾರೆ. ಅದನ್ನ ನಮ್ಮ ಇಂಥ ಯೋಜನೆಗಳ ಮುಖಾಂತರ ಅಂತವ್ರಿಗೆ ಮುಟ್ಟಿಸುವಂತಾಗ ಆಗ್ಬೇಕು. ಈಗ ಸ್ವಾವಲಂಬಿಗಳನ್ನಾಗಿ ಮಾಡಿದ ಅನ್ನ, ಆರೋಗ್ಯ, ವಸತಿ, ಮೊದಲ ಸರಾಸರಿ ಆಯುಸ್ಸು. ಈಗ ನಮ್ಮ ಹಿಂದಿನವರಿಗೆ ವಯಸ್ಸು ಎಷ್ಟು? ಮೂವತ್ತೈದು, ನಲವತ್ತು, ಐವತ್ತು ವರ್ಷಕ್ಕೆ. ಯಾಕಪ್ಪ ಅಂದ್ರೆ ಹನ್ನೆರಡು ಹದಿಮೂರು ವಯಸ್ಸಿಗೆ ಲಗ್ನ ಮಾಡಿಬಿಡ್ತಿದ್ರು.
ಮಕ್ಕಳು ದೈಹಿಕವಾಗಿ ಪುಷ್ಟಿತವಾಗಿ ಮಾನಸಿಕ ಗಟ್ಟಿತಿರಲಿಲ್ಲ, ಎಲ್ಲೋ ಒಬ್ರು ಬಳತಿದ್ರು. ಅಂಥದನ್ನ ಇವೆಲ್ಲ ಸರ್ಕಾರ ಯೋಜನೆಗಳನ್ನು, ಹಿಂದಿನ ಸರ್ಕಾರ ಆಡಳಿತ ನಡೆಸುವಂತ ಯೋಜನೆಗಳನ್ನ ಬ ಯಾವ್ದು ಆಹಾರ ನೀರು ಕೊರತೆ ಯಾವುದು ಮಾಡ್ಲಾರ್ದಂತ ಬಂದಿದ್ರೆ ಇವತ್ತು ಆಯುಷ್ಯ ಆಯುಷ್ಯ ಎಪ್ಪತ್ತು ವರ್ಷ, ಎಂಬತ್ತು ವರ್ಷ, ನೂರ ಒಂಬತ್ತು ವರ್ಷ ಬದುಕಿದಂತ ಮಹಾನ್ ಯೋಗಿಗಳಿದ್ದಾರೆ. ಅದು ಸರ್ಕಾರ ಕೊಟ್ಟಿರುವಂತದ್ದು ಕೊಡುಗೆ, ಅದನ್ನು ನಾವು ಉಳಿಸ್ಕೋಬೇಕು. ಮುನ್ನ ಹೀಗೆ ಆಮೇಲೆ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ, ಆಮೇಲೆ ಈಗ ಇನ್ನೊಂದು ಲಾಸ್ಟ್ ಟಾಪಿಕ್ ಬಂದ್ಬಿಡ್ತೇನೆ. ಯಾಕಂದ್ರೆ ಈ ಇವತ್ತೇನು ನಮ್ಮ ರಾಷ್ಟ್ರಧ್ವಜ ಹಾರಾಡ್ತಿದ್ದಲ್ಲ ಮೇಲೆ, ಅಷ್ಟೆಲ್ಲ ಅಂತರಕ್ಕೆ ಹಾರಾಡ್ತಿದೆ ಅಲ್ಲ, ಅದು ನಾವು ಹಿಂದುಳಿದ ದಲಿತ ಮತ್ತು ಎಲ್ಲ ಒಂದು ಗಟ್ಟಿ ಶಕ್ತಿ ಸಮುದಾಯ ಆ ಸೈನಿಕರಾಗಿ ಹೋರಾಟ ಮಾಡಿ ಅವ್ರ ಎದೆ ಗುಂಡಿಗೆ ಗುಂಡನ್ನು ಒತ್ತಿ ಆ ರಕ್ತ ಚೆಲ್ಲರಲ್ಲ, ಆ ರಕ್ತದಿಂದಲೇ ಅದು ಹಾರಾಡ್ತದೆ ಹೊರತಾಗಿ ಇವರಿಂದ ಈ ರಾಜಕಾರಣಿ ಅಂತ ಅವ್ರ ತಮ್ಮ ಮಕ್ಕಳನ್ನ ಯಾರು ಕಲಿಸಿಲ್ಲ, ಅವ್ರು ಯಾವ ನೋವು ಅನುಭವಿಸಿಲ್ಲ, ಅವರಿಂದ ಹಾರಾಡ್ತಿರಲ್ಲ. ಅಂತ ಸೈನಿಕರನ್ನಾಗಿ ಇವತ್ತು ಅಗ್ನಿವೀರನ್ನಾಗಿ ನಾಲ್ಕು ವರ್ಷ ಸೇವೆ ಸಲ್ಲಿಸಿ ಮನೆ ಕಳಿಸಿದ್ರೆ ಇಪ್ಪತ್ತೊಂದನೇ ವಯಸ್ಸಿಗೆ ಆ ಮನುಷ್ಯ ಏನ್ ಮಾಡ್ಬೇಕು? ಇದನ್ನೆಲ್ಲ ತಾವು ಗಮನಕ್ಕೆ ಇಟ್ಕೋಬೇಕು. ಯಾಕಂದ್ರೆ ನಾನು ಸಣ್ಣ ಸಣ್ಣ ಪುಟ್ಟ ನಾನು ಡೈಲಿ ನೂರು ಮಂದಿ ಬರ್ತಾರೆ, ನೂರು ಮಂದಿ ಹಾಕ್ತಾರೆ, ಏನು ಆಗ್ತಾ ಹೋಗ್ತಾ ವ್ಯವಸ್ಥೆ ನಾನು ನೋಡ್ತಾ ಇದ್ದೀನಿ. ದಯವಿಟ್ಟು ಅಗ್ನಿವೀರ ಅಂತ ಯೋಜನೆಗಳನ್ನು ರದ್ದುಪಡಿಸಿ ಸಂಪೂರ್ಣ ಒಂದು ಇಪ್ಪತ್ತು ವರ್ಷ ಹದಿನೆಂಟು ವರ್ಷ ಅವ್ರಿಗಿತ್ತು, ಇಪ್ಪತ್ತು ವರ್ಷ ಸರ್ವಿಸ್ ಮಾಡಿ ಮನೆಗೆ ಬಂದು ಮತ್ತೊಂದು ಮತ್ತೊಂದು ಸಾರಿಗೆ ಸೇವೆ ಮತ್ತೆ ರೈಲ್ವೆ ಇಲಾಖೆ ಎಲ್ಲ ಇಲಾಖೆಗಳನ್ನು ಅವ್ರು ಕೆಲಸ ಮಾಡ್ತಾ ಇದ್ರು. ಅಂತ ಯೋಜನೆ ಮತ್ತಷ್ಟು ಸದುಪಯೋಗ ಬರಲಿ, ಯುವ ಜನತೆಗೆ ರಾಷ್ಟ್ರ ಶಕ್ತಿ ಆಗಲಿ, ಯುವಕರಿಗೆ ಸಾಕಷ್ಟು ಯೋಜನೆಗಳನ್ನು ಸಿಗಲಿ ಅಂತೇಳಿ ಹಾರೈಸ್ತಾ ಈ ಬಿಟ್ಟಿ ಭಾಗ್ಯಗಳ ಯೋಜನೆಗಳು ಎಲ್ಲವೂ ಅಂತ ಏನಿಲ್ಲ, ಒಂದು ಸ್ವಲ್ಪ ಯೋಜನೆಗಳನ್ನ ಮತ್ತೊಮ್ಮೆ ತಾವು ಎಲ್ಲ ಹಿರಿಯ ನ್ಯಾಯಮೂರ್ತಿಗಳು ತಮ್ಮ ಸರ್ಕಾರ ಗಮನಕ್ಕೆ ತಗೊಂಬಂದು ಅದು ಎಲ್ಲಿ ಸಾಧ್ಯತೆ ಇತ್ತು. ರಾತ್ರಿ ಶಿಕ್ಷಣ ಸಾಲುಗಳನ್ನು ತೆಗೆದ್ರು, ರಾತ್ರಿ ಸಾಲುಗಳನ್ನು ತೆಗೆದ್ರು. ಆದ್ರೆ ಹಗಲಿ ಆ ಮನುಷ್ಯ ಮಹಿಳೆ ಮನೆಯಲ್ಲಿ ಕೂತ್ಕೊಂಡು ಕೆಲಸ ಮಾಡಿ ಹೊಲ ಕೆಲಸ ಮಾಡಿ ಬಂದು ರಾತ್ರಿ ಓದ್ಬೇಕು. ಎಂಟು ಗಂಟೆಗೆ ನಾನು ಸ್ವಲ್ಪ ಕೆಲಸ ಮಾಡ್ಕೊಂಡು ಸಣ್ಣ ಹುಡುಗಿದ್ದಾಗ ಏ ರಾತ್ರಿ ಎಂಟು ಗಂಟೆ ಕ್ಲಾಸ್ ಹೇಳಪ್ಪ ನಿಮ್ಗೆ ಒಂದು ಐದು ರೂಪಾಯಿ ಕೊಡ್ತೀನಿ ಅಂತ ಹಚ್ಚಿದ್ರು. ಆದ್ರೆ ಇವತ್ತು ಹಂಗಲ್ಲ, ನಿಮ್ಮ ಮುಂದೆ ಬಂದು ಸಂಚಾರ ಅಲ್ಲೇ ಕುಂದ್ರು, ಅಲ್ಲಿ ಕೆಲಸ ಬಿಟ್ಟು ಬಿಡು ಅಂದ್ರೆ ಹೊಲ ಮನೆ ಕೆಲಸ ಮಾಡೋರಿಲ್ಲ. ಎಲ್ಲ ಕೇಳ್ತೀವಿ, ಕಷ್ಟ ಸುಖ ಕೇಳ್ತೀವಿ, ಬೇಳೆ ಕೇಳ್ತೀವಿ, ಎಲ್ಲ ಕೇಳ್ತೀವಿ. ಅದನ್ನ ಅವಕಾಶ ಮಾಡಿಕೊಟ್ಟಿದ್ದೀವಿ. ಧನ್ಯವಾದಗಳು. ತುಂಬಾ ಅಭಿನಂದನೆ ಸಲ್ಲಿಸ್ತೇನೆ. ಜೈ ಹಿಂದ್, ಜೈ ಹಿಂದ್.
ಜನರ ಜೀವನಾಡಿ Jana Madhyama ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ಪ್ರೋತ್ಸಾಹಿಸಿ.